ಕರ್ನಾಟಕ ರಾಜ್ಯ ವರ್ಕ್ ಬೋರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ಕ್ಷಣಗಣನೆ ಪ್ರಾರಂಭವಾಗಿದೆ ಬಿರುಸಿನ ಮತ ಪ್ರಚಾರ ಕೂಡ ನಡೀತಾ ಇದೆ ಈ ಚುನಾವಣೆಯಲ್ಲಿ ಆರು ಅಭ್ಯರ್ಥಿಗಳು ಸ್ಪರ್ಧಿಸಲಿದ್ದಾರೆ ಈ ಚುನಾವಣೆಯಲ್ಲಿ ಮೂರು ಅಭ್ಯರ್ಥಿ ಬಹಳ ಪ್ರಬಲವಾಗಿದ್ದಾರೆ ದೇಸುದರಾಜ್ ಬಂದೇನವಾಜ್ ಸಜ್ಜದ ನಶೀನ್ ಸೈಯದ್ ಮೊಹಮ್ಮದ್ ಅಲ್ ಅಲಿ ಹುಸೇನಿ ಇವರು ಬಹಳ ಅನುಭವಸ್ಥ ಅಭ್ಯರ್ಥಿಗಳಾಗಿರುವುದು ವಿಶೇಷ ಎರಡನೇ ಅಭ್ಯರ್ಥಿ ವರ್ಕ್ ಬೋರ್ಡ್ ಮಾಜಿ ಅಧ್ಯಕ್ಷರಾದ ಅನ್ವರ್ ಬಾಷಾ ಮೂರನೇ ಅಭ್ಯರ್ಥಿ ಸರ್ವರ್ ಬೇಗ್ ಇವರು ಎಂಗ್ ಎಂಡ್ ಇವರು ಹೊಸ ಮುಖ ಅನ್ನೋದು ವಿಶೇಷ ಆದರೆ ವಕ್ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಆಪ್ತರೆಂದು ಗುರುತಿಸಿಕೊಂಡಿದ್ದಾರೆ ಯುವ ಅಭ್ಯರ್ಥಿ ಸರ್ವರ್ ಬೇಗ್ ಅವರನ್ನ ಜಮೀರ್ ಅಹಮದ್ ಖಾನ್ ರವರೇ ಕಣಕ್ಕಿಳಿಸಿದ್ದಾರೆ ಈ ಯುವಕ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಎಂಬ ನಂಬಿಕೆ ಇಟ್ಟಿರುವುದಾಗಿ ಜಮೀರ್ ಅಹಮದ್ ಖಾನ್ ರವರೇ ಭರವಸೆಯನ್ನ ಇಟ್ಕೊಂಡಿದ್ದಾರೆ ಜನರ ಸೇವೆ ಹಾಗೂ ಸಮುದಾಯಕ್ಕೆ ಆಗಬೇಕಾದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವುದಾಗಿ ಸರ್ವರ್ ಬೇಗ್ರವರು ಭರವಸೆಯನ್ನ ನೀಡಿದ್ದಾರೆ ಈ ಚುನಾವಣೆಯಲ್ಲಿ ಜನ ಕೈ ಹಿಡಿದರೆ ನಾನು ಕರ್ನಾಟಕ ವರ್ಕ್ ಆಸ್ತಿಯಲ್ಲಿರುವ ಜಾಗದಲ್ಲಿ ಉಚಿತ ಆಸ್ಪತ್ರೆ ನಿರ್ಮಿಸಿಕೊಡುವುದಾಗಿ ಆಶ್ವಾಸನೆಯನ್ನ ನೀಡಿದ್ದಾರೆ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ ಪದವಿ ಕಾಲೇಜು ಹಾಗೂ ಸಮಾಜಕ್ಕೆ ಬೇಕಾಗಿರುವ ಇತರೆ ಕೆಲಸ ಕಾರ್ಯಗಳನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತ ಭರವಸೆಯನ್ನ ನೀಡಿದ್ದಾರೆ ಭ್ರಷ್ಟಾಚಾರ ತೊಡೆದು ಹಾಕಲು ಶತಪ್ರಯತ್ನ ಮಾಡ್ತೇನೆ ಹಾಗಾಗಿ ದಯವಿಟ್ಟು ತಮ್ಮ ಅಮೂಲ್ಯ ಮತವನ್ನ ನನಗೆ ಕೊಟ್ಟು ನನ್ನನ್ನ ಜಯಶೀಲರನ್ನಾಗಿ ಮಾಡಿ ಅಂತ ಸರ್ವರ್ ಬೇಗ್ರವರು ಮನವಿಯನ್ನ ಮಾಡ್ಕೊಳ್ತಿದ್ದಾರೆ ಹೊಸ ಮುಖವೆಂದು ಚಿಂತಿಸಬೇಡಿ ನಿಮ್ಮ ಮನೆಯ ಹುಡುಗನಂತೆ ಎಲ್ಲ ಕೆಲಸ ಮಾಡಿಕೊಡುವೆ ಒಂದು ಚಾನ್ಸ್ ಕೊಟ್ಟು ನೋಡಿ ಅಂತ ಜನತೆಯನ್ನ ಕೂತ್ಕೊಂಡಿದ್ದಾರೆ रहमान वरम्बल बरकता हूँ मैं सरवर बेग मेरा सीरियल नंबर पांच है मैं से गुजारिश करता हूं बड़ी जिम्मेदारी के साथ आप 19 तारीख को नौ से चार बजे तक पोलिंग स्टेशन में जाके अपना वोट मुझे दे और इनशा कामयाब बनाए और जिम्मेदारी बहुत है जिम्मेदारी को समझते हुए आप अपना वोट दें اور کامیاب بنائے آپ کی عزت اور بھروسہ انشاءاللہ میں نہیں توڑوں گا کامیاب بن کے کام کر کے آپ کی عزت اور میں بڑھاؤں گا